ನಮಸ್ತೆ family, welcome back to Pavan Jaanappa official YouTube channel. ಎಲ್ಲರೂ ಆರಾಮಾಗಿದ್ರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಸಾಕಷ್ಟು ದಿನಗಳ ನಂತರ ನಾವು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತಾ ಇದೀವಿ. ಸಾರಿ, ಒಂದಿಷ್ಟು ದಿನಗಳ ಗ್ಯಾಪ್ ಆಗಿತ್ತು. ಎಲ್ಲೂ ಟ್ರಾವೆಲ್ ಮಾಡಿದ್ದಿಲ್ಲ, ಅದ್ರ ಜೊತೆಗೆ ಯಾವುದು ಬೇರೆ ಬೇರೆ ಪ್ಲಾನ್ಗಳು ಮಾಡಿದ್ದಿಲ್ಲ, ಫಂಕ್ಷನ್ಸ್ ಇದ್ದಿಲ್ಲ. ಫುಲ್ ಲ್ಯಾಬ್ ಮೇಲೇನೆ ಕಾನ್ಸಂಟ್ರೇಟ್ ಮಾಡಿದ್ರಿಂದ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಸಣ್ಣ ಪುಟ್ಟ ಜಿಮ್ದು ಅಪ್ಡೇಟ್ಸ್ ಶಾರ್ಟ್ಸ್ನ ಹಾಕ್ತಾ ಇದ್ದೆ ಬಿಟ್ರೆ ಬೇರೆ ಥರದ ವಿಡಿಯೋನ ಹಾಕಿದ್ದಿಲ್ಲ. ಸೊ ಇವತ್ತು ನಾನು ಗೋವಾ ಹೊರಟಿದ್ದೀನಿ. ಸೊ ಗೋವಾದ ಒಂದಿಷ್ಟು 2 ದಿನಗಳ ಟ್ರಿಪ್ ಪ್ಲಾನ್ ಮಾಡಿಕೊಂಡು ನಾನು ನನ್ನ ಬ್ಯಾಂಗ್ಳೂರು ಕೊಲೀಗ್ಸ್, ನಾನು ಫಸ್ಟು ಏನು ಬ್ಯಾಂಗ್ಳೂರಲ್ಲಿ ಇದ್ದೆ, ಅವಾಗ ನನ್ನ ಜೊತೆ ವರ್ಕ್ ಮಾಡ್ತಿದ್ದಂಥ ಕೊಲೀಗ್ಸ್ ತುಂಬಾ ದಿನದ ಹಿಂದೆನೆ, ವರ್ಷಗಳ ಹಿಂದೆನೆ ಪ್ಲಾನ್ ಮಾಡ್ತಾ ಇದ್ವಿ ನಾವು ಗೋವಾ ಹೋಗೋಣ ಗೋವಾ ಹೋಗೋಣ ಅಂತ. ಬಟ್ ಆಗಿದ್ದಿಲ್ಲ ಕಾರಣಾಂತರಗಳಿಂದ. ಪ್ಲಾನ್ ಮಾಡೋದು ಅದೇ ಹೇಳ್ತೀವಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ ಏನಾದ್ರೂ ಒಂದು ರೀಸನ್ ಇಂದ ಕ್ಯಾನ್ಸಲ್ ಆಗೋದು. ಸೊ ಈ ಸತಿ ಏನಾದ್ರೂ ಆಗ್ಲಿ ಹೋಗೋದು ಹೋಗೋದೆ ಅಂತ 3 ಜನ ಫಿಕ್ಸ್ ಮಾಡಿ ಗೋವಾ ಹೊರಟಿದ್ದೀವಿ. ಸೊ ಅಲ್ಲಿ ಗೋವಾದಲ್ಲಿ 2 ಡೇಸ್ ಸ್ಟೇ ಮಾಡ್ತೀವಿ. ಏನೆಲ್ಲ ಇರುತ್ತೆ, ಫನ್ ಇರುತ್ತೆ, ಅದ್ರ ಜೊತೆಗೆ ಆ ಗೋವಾ ಹೇಗಿದೆ ಎಲ್ಲದನ್ನೂ ನಿಮ್ ಜೊತೆ ಆ ವಿಡಿಯೋ ಮುಖಾಂತರ ಅಲ್ಲಿಯ ಅನುಭವಗಳನ್ನ ಹಂಚ್ಕೊಳ್ತಾ, ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ನನ್ನ ಬದುಕಿನಲ್ಲಿ ನಾನು ಬುಕ್ಸ್ ಓದಬೇಕು ಅನ್ನೋ ಇಂಟ್ರೆಸ್ಟ್ನ ತರಿಸಿದಂಥ ಒಬ್ಬ ಲೇಖಕ ಅಂದರೆ ಅದು ನಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರು. ಸೊ ಅವರ ಪ್ರತಿಷ್ಠಾನ ಇದೆ ಕೊಟ್ಟಿಗೆಹಾರದ ಹತ್ರ. ಸೊ ಅವರ ಪ್ರತಿಷ್ಠಾನಕ್ಕೆ ಒಂದು ಭೇಟಿ ಕೊಟ್ಟು ಒಂದೊಳ್ಳೆ ಬುಕ್ಸ್ನ ಪರ್ಚೇಸ್ ಮಾಡೋಣ. ಸೊ ಪ್ರತಿಷ್ಠಾನ ಹೇಗಿದೆ ಅಂತ ನಿಮಗೆ ಜಸ್ಟ್ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಯಾರಾದರೂ ಈ ಕಡೆ ಟ್ರಾವೆಲ್ ಮಾಡ್ತಾ ಇದ್ರೆ ದಯವಿಟ್ಟು ಈ ಪೂರ್ಣಚಂದ್ರ ತೇಜಸ್ವಿ ಅವರ ಪ್ರತಿಷ್ಠಾನಕ್ಕೆ ಭೇಟಿ ಕೊಡಿ. ಒಂದಿಷ್ಟು ನಿಮ್ಮ ಮೈಂಡ್ ಬೇರೆ ಥರದ್ದೇ ಲೋಕಕ್ಕೆ ಹೋದ ಅನುಭವ 100% ಸಿಗುತ್ತೆ. ಅದ್ರ ಜೊತೆಗೆ ನೀವು ನಿಮ್ಮ ಮಕ್ಕಳಿಗೆ ಒಂದು ದಿನದಲ್ಲಿ ಒಂದು ಅಟ್ಲೀಸ್ಟ್ ಒಂದು 10 ಪೇಜಸ್ ಆದರೂ ಬುಕ್ಸ್ನ ಓದೋದನ್ನ ಕಲ್ತ್ಕೊಳ್ಳಿ. ನಿಮ್ಮ ಲೈಫ್ನ ನಿಜವಾಗ್ಲೂ ಆಟೋಮೆಟಿಕ್ಲಿ ಚೇಂಜ್ ಮಾಡುತ್ತೆ ಆ ಬುಕ್ಸ್. ಓಕೆ, ಬನ್ನಿ.
ಎಂಟ್ರಿ ಆಗ್ತಾ ಇದ್ದಂಗೆನೆ ದೊಡ್ಡ ಹಾಲ್ ಇದೆ. ಸೊ ಹಾಲ್ನಲ್ಲೇ ಆ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂಥ ಪ್ರತಿಯೊಂದು ಪುಸ್ತಕದ ವಿವರಣೆ ಪ್ಲಸ್ ಇನ್ಫಾರ್ಮೇಶನ್ ಎಲ್ಲ ಒಂದು ಕಬೋರ್ಟಲ್ಲಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಸೊ ಅದಾದ ನಂತರ ಹಂಗೇನೆ ಒಳಗೆ ಹೋಗ್ತಾ ಸೊ ನಮಗೆ ಅಲ್ಲೇ ಒಂದು ರೀಡಿಂಗ್ ಹಾಲ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನಾವು ಯಾವುದಾದ್ರೂ ಬುಕ್ಸ್ನ ಅಲ್ಲಿ ಪರ್ಚೇಸ್ ಮಾಡಿ ಅಥವಾ ಅಲ್ಲೇ ಬುಕ್ಸ್ಗಳು ಓದ್ಲಿಕ್ಕೆ ಸಿಗುತ್ತೆ, ಅದನ್ನು ತಗೊಂಡು ಅಲ್ಲಿ ಪೀಸ್ಫುಲ್ಲಾಗಿ ಕೂತ್ಕೊಂಡು ಚಂದ ಓದ್ಬೋದು. ಪ್ರಕೃತಿಗೆ ತುಂಬ ಹತ್ತಿರವಾಗಿ ಮನಸ್ಸನ್ನು ಕೊಟ್ಟು ಓದೋಕ್ಕೆ ಅದ್ಭುತವಾದಂಥ ಪ್ಲೇಸ್. ಸೊ ಯಾರಾದರೂ ಇಲ್ಲಿ ಬಂದರೆ ಮಿಸ್ ಮಾಡಿಬಿಡಿ ಇದನ್ನು. ಓಕೆ, ಹಾಗೆಯೇ ಒಳಗೆ ಬಂದರೆ ಸೊ ಕೀಟ ಪ್ರಪಂಚ ಅಂತ ಏನು ಹೇಳ್ತೀವಿ, ಸೊ ಪ್ರತಿಯೊಂದು ಕೀಟಗಳನ್ನು ಸಂಗ್ರಹಣೆ ಮಾಡಿ ಸೊ ಅದು ಜೀವಂತವಾಗಿದ್ದಾಗ ಹೇಗಿರುತ್ತೆ ಸೊ ಅದೇ ಥರ ಸ್ಟೋರ್ ಮಾಡಿದ್ದಾರೆ ಇಡೀ ಒಂದು ಪ್ರತಿಯೊಂದು ಸಪ್ರೇಟ್ ಬಾಕ್ಸಲ್ಲಿ. ಸೊ ಅದಂತೂ ತುಂಬ ಚೆನ್ನಾಗಿದೆ, ನೋಡಲೇಬೇಕು. ಸೊ ನೋಡಿ. ಮತ್ತೊಂದು ತೇಜಸ್ವಿ ಅವರ ಅದ್ಭುತವಾದ ಪುಸ್ತಕ ಕಾರ್ವಾಲೋ. ಸೊ ಕಾರ್ವಾಲೋದಲ್ಲಿ ಬರುವಂಥ ಹಾರುವ ಓತಿ ಇದೆಯಲ್ವಾ, ಸೊ ಅದನ್ನ ಹಾಗೇನೆ ಒಂದು ಸ್ಟೋರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಹಾಗೇನೆ ಆ ಬುಕ್ಸ್ನ ಯಾರೆಲ್ಲ ಓದಿಲ್ಲ ದಯವಿಟ್ಟು ಟ್ರೈ ಮಾಡಿ, ನೆಕ್ಸ್ಟ್ ಲೆವೆಲ್ ಇದೆ. ಸೊ ನಮ್ಮನ್ನ ಬೇರೆದೇ ಒಂದು ಲೋಕಕ್ಕೆ 100% ಆ ಬುಕ್ಸ್ ತಗೊಂಡು ಹೋಗುತ್ತೆ. ಹಾಗೇನೆ ಮುಂದೆ ಬರ್ತಾ ಸೊ ನಮ್ಮ ಮಲೆನಾಡುಗಳಲ್ಲಿ ಏನು ನಾವು ಪಾರಂಪರಿಕವಾಗಿ ಏನು ಉಪಯೋಗಿಸ್ತಿದ್ವಿ ಮನೆಗಳ ವಸ್ತುಗಳನ್ನ, ಸೊ ಕಂಪ್ಲೀಟ್ ಹಳೇ ಕಾಲದ ವಸ್ತುಗಳು ಯಾವ್ಯಾವ್ದಿದೆ ಅದೆಲ್ಲವನ್ನೂ ಒಂದ್ ಕಡೆ ಸ್ಟೋರ್ ಮಾಡಿದ್ದಾರೆ. ಸೊ ಇದು ತುಂಬಾ ಚೆನ್ನಾಗಿದೆ. ಸೊ ಕುಪ್ಪಳ್ಳಿಲಿದೆ. ಸೊ ಕುಪ್ಪಳ್ಳಿಲಿ ಒಂಥರ ಒಂದು ಬೇರೆ ರೇಂಜಲ್ಲಿ ಕುವೆಂಪು ಅವರ ಮನೆಯಲ್ಲಿ ಏನು ಸಂಗ್ರಹಣೆ ಮಾಡಿದ್ದಾರೆ. ಸೊ ಅದೊಂಥರ ಚೆನ್ನಾಗಿದೆ. ಅದಕ್ಕಿಂತ ಎಕ್ಸ್ಟ್ರಾ ಇಲ್ಲಿ ತುಂಬಾ ಇದೆ, ಅದಕ್ಕಿಂತ ಎಕ್ಸ್ಟ್ರಾ. ಓಕೆನಾ? ಸೊ ಆಲ್ಮೋಸ್ಟ್ ಹಳೆ ಕಾಲದಲ್ಲಿ ಏನೇನು ನಾವು ಪಾತ್ರೆ ಅಥವಾ ಬೇರೆ ಬೇರೆ ಥರದ್ದು ಉಪಯೋಗಿಸ್ತಾ ಇದ್ವಿ ಮನೆಗಳ ವಸ್ತುಗಳು, ಅವೆಲ್ಲ ಕಂಪ್ಲೀಟ್ ಅಲ್ಲಿದೆ. ಸೊ ಇದನ್ನು ನೋಡ್ಬೋದು.
ಮತ್ತೊಂದು ಪ್ರೀತಿಯ ವಸ್ತು ಅಂದ್ರೆ ಈ ಸ್ಕೂಟರ್. ಈ ಸ್ಕೂಟ್ರಲ್ಲಿ ಆಲ್ಮೋಸ್ಟ್ ಮೂಡಿಗೆರೆಯಲ್ಲಿ ಓಡಾಡಿರೋದನ್ನ ನಾವು ಕಣ್ಣಾರೆ ನೋಡಿದ್ದೀವಿ. ಬಟ್ ಅವಾಗ ಗೊತ್ತಿದ್ದಿಲ್ಲ ಪೂರ್ಣಚಂದ್ರ ತೇಜಸ್ವಿ ಅವರು ಇಷ್ಟು ದೊಡ್ಡ ವ್ಯಕ್ತಿ ಅಂತ. ಬಟ್ ಈಗ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಸೊ ಅವ್ರನ್ನ ನೋಡಿದ್ದೀವಿ, ಹತ್ರದಿಂದ ಮಾತಾಡಿದ್ದೀವಿ ಅಂತ. ಸೊ ನಮ್ಮ ಮೂಡಿಗೆರೆಯಲ್ಲಿ MG ರೋಡಲ್ಲಿರುವಂಥ ಅಯ್ಯಂಗಾರ್ ಬೇಕ್ರಿಗೆ ಬರ್ತಾ ಇದ್ರು ಈ ಸ್ಕೂಟ್ರಲ್ಲಿ. ನನ್ಗೆ ಈಗಲೂ ನೆನಪಿದೆ, ನನ್ನ ಸ್ಕೂಲ್ ಡೇಸಲ್ಲಿ ಅವ್ರನ್ನ ಹತ್ತಿರದಿಂದ ನೋಡಿದ್ದೀನಿ. ಸೊ ಖುಷಿ ಇದೆ, ಜೊತೆಗೆ ಹೆಮ್ಮೆ ಇದೆ. ಸೊ ಅವ್ರನ್ನ ಆದಷ್ಟು ಹತ್ತಿರದಿಂದ ನೋಡಿದ್ದೀವಿ ಅನ್ನೋದು. ಆಲ್ಮೋಸ್ಟ್ ಪೂರ್ಣಚಂದ್ರ ತೇಜಸ್ವಿ ಅವರ ಎಲ್ಲ ಬುಕ್ಸು ಇಲ್ಲಿದೆ. ಸೊ ನಿಮಗೆ ಡಿಸ್ಕೌಂಟ್ ವಿತ್ ಡಿಸ್ಕೌಂಟು ಇದೆ. ಜೊತೆಗೆ ಅವರ ಒಂದಿಷ್ಟು ಕೆಲವೊಂದು ಲೈನ್ಸ್ ಏನಿದೆ ಅದನ್ನು ಬರೆದಿರೋಂಥ ಟೀ ಶರ್ಟ್ಸ್ ಇದೆ. ಸೊ ರೀಸನಬಲ್ ರೇಟ್ ಜೊತೆಗೆ ಕ್ವಾಲಿಟಿ ಚೆನ್ನಾಗಿದೆ. ಸೊ ನೀವು ಇಲ್ಲೂ ಪರ್ಚೇಸ್ ಮಾಡ್ಬೋದು. ಓಕೆ, ಎಸ್, 4 ಬುಕ್ಸ್ನ ಪರ್ಚೇಸ್ ಮಾಡಿದೆ, ಕಾಡಿನ ಕತೆಗಳು ಅಂತ. ಸೊ ನಾನು ಫುಲ್ ಕಂಟಿನ್ಯೂಸ್ ಆಗಿ ಅದು ಓದಿಲ್ಲ, ಅರ್ಧ ಅರ್ಧ ಒಂದು ಮಧ್ಯೆ ಮಧ್ಯೆ ಓದಿದ್ದೀನಿ I think. ಅದಕ್ಕೆ ಪಾರ್ಟ್ ಫಸ್ಟಿಂದ ಫೋರ್ತ್ ಪಾರ್ಟ್ ತನಕ ಕಂಪ್ಲೀಟ್ ಆಗಿ ತೊಗೊಂಡೆ. ತುಂಬ ಚೆನ್ನಾಗಿದೆ. ಪೂರ್ಣಚಂದ್ರ ತೇಜಸ್ವಿ ಅವ್ರನ್ನ ಬುಕ್ಸ್ನ ನೀವು ಯಾರಾದರೂ ಓದ್ತೀನಿ ಅಂತ ಹೇಳಿದ್ರೆ, ಸೊ ನಿಮಗೆ ಆಟೋಮೆಟಿಕ್ಲಿ ನಿಮಗೆ ಗೊತ್ತಿಲ್ಲದಲೇ ಎನ್ವೈರ್ನಮೆಂಟ್, ಪರಿಸರ ಆಗಿರ್ಬೋದು, ಕಾಡಾಗಿರ್ಬೋದು, ತುಂಬ ನಿಮ್ಮನ್ನ ಸೆಳೆಯುತ್ತೆ. ಸೊ ಒಂದು ಬುಕ್ಸ್ನ ಬರವಣಿಗೆಗೆ ಇಷ್ಟು ಪವರ್ ಇದೆ ಅಂತ ನನ್ಗನ್ಸಿದ್ದು ಪೂರ್ಣಚಂದ್ರ ತೇಜಸ್ವಿ ಅವರ ಬುಕ್ಸ್ ಓದಿದ ಮೇಲೆ. ಒಂದು ಸಜೆಷನ್ ನನ್ನ ಕಡೆಯಿಂದ, ಯಾರಾದರೂ ಬುಕ್ಸ್ನ ಓದಲ್ಲ ಇದು ಮಾಡ್ತಿದ್ದೀರಿ ಅಂದರೆ ನಿಮ್ಮ ಫ್ರೀ ಟೈಮಲ್ಲಿ ಅಟ್ಲೀಸ್ಟ್ ಒಂದು ಪೇಜ್ ಅಥವಾ 2 ಪೇಜಸ್ನ ಓದೋಕ್ಕೆ ಟ್ರೈ ಮಾಡಿ. ಅದು ಪರ್ಟಿಕ್ಯುಲರ್ ಆಗಿ ಪೂರ್ಣಚಂದ್ರ ತೇಜಸ್ವಿ ಅವರ ಬುಕ್ಸ್ನ ಓದೋಕ್ಕೆ ಟ್ರೈ ಮಾಡಿ. ನಿಮ್ಮ ಲೈಫಲ್ಲಿ ಒಂಥರ ಚೇಂಜಸ್ನ 100% ಆಗುತ್ತೆ. ಹಾಗೆ ನಿಮ್ಮ ಮಕ್ಕಳಲ್ಲಿ ಬುಕ್ಸ್ನ ಓದಿ ಅಂತ ಸಜೆಷನ್ನ ಕೊಡಿ ನೀವು. ಸೊ ನಿಮ್ಮ ಮಕ್ಕಳಿಗೆ ಬುಕ್ಸ್ನ ಪ್ರೆಸೆಂಟೇಷನ್ ಮಾಡಿ. ಅವರು ಆ ಪರಿಸರ ಆಗಿರ್ಬೋದು, ಅವರ ಸುತ್ತಮುತ್ತಲಿನ ವ್ಯಕ್ತಿಗಳನ್ನಾಗಿರ್ಬೋದು, ಅವ್ರು ನೋಡೋಂಥ ರೀತಿ ಬೇರೆ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಒಂದಿಷ್ಟು ಇವಾಗಲಿಂದನೇ ನೀವು ರೂಢಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಚೇಂಜಸ್ ಆಗುತ್ತೆ ಅಂತ ಹೇಳ್ತಾ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ ಬನ್ನಿ.
500 ಕಿಲೋಮೀಟರ್ ದಾಟಿದ ಮೇಲೆ ಆಲ್ಮೋಸ್ಟ್ ಗೋವಾ ರೀಚ್ ಆದ್ವಿ. ಸೊ ಗೋವಾದ ರೋಡ್ಸ್ ಅಂತೂ ತುಂಬ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಹಾಗೆಯೇ ಸ್ಪೀಡ್ ಲಿಮಿಟ್ಸ್ನ ಎಲ್ಲರೂ ಫಾಲೋ ಮಾಡ್ತಾರೆ, ಯಾಕಂದರೆ ಅಲ್ಲಲ್ಲಲ್ಲಿ ಪೊಲೀಸ್ ಇದ್ದಾರೆ. ಜೊತೆಗೆ ಒಂದು ನಮಗೆ ಕೇಬಲ್ ಬ್ರಿಡ್ಜ್ ಸಿಗುತ್ತೆ. ಸೊ ಆ ಕೇಬಲ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ರೆ ಯಾವುದೋ ಒಂದು ಫಾರಿನ್ ಕಂಟ್ರಿಯಲ್ಲಿ ಹೋಗ್ತಾ ಇದೀವಿ ಅನ್ನೋ ಫೀಲ್ 100% ಸಿಗುತ್ತೆ. ಆಲ್ಮೋಸ್ಟ್ ಗೋವಾ ರೀಚ್ ಆಗಿ ಹೋಟೆಲ್ ಜಿಂಜರಲ್ಲಿ ನಾವು ಸ್ಟೇ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಹೋಟೆಲ್ಲು, ಹಾಗೇನೆ ಫುಲ್ ಲಕ್ಸುರಿಯಸ್ ಆಗಿತ್ತು. ಸೊ ಇಲ್ಲಿಂದ ನೆಕ್ಸ್ಟ್ ಗೋವಾನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟ್ವಿ. ಎಸ್ ಫ್ಯಾಮಿಲಿ, ಬನ್ನಿ ಇವತ್ತು ನಿಮಗೆ ಒಂದಿಷ್ಟು ಗೋವಾನ ಎಕ್ಸ್ಪ್ಲೋರ್ ಮಾಡ್ತೀನಿ. ಸೊ ನಾನು ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ತುಂಬ ಜನ ಇದ್ದಾರೆ ಆ್ಯಕ್ಚುಲಿ, ಈಗ ಸೀಸನ್, ಹಾಗಾಗಿ ತುಂಬ ಕ್ರೌಡ್ ಇದೆ. ಸೊ ನೈಟ್ ಇನ್ನೂ ಚೆನ್ನಾಗಿರುತ್ತೆ. ಈಗ ಆಲ್ರೆಡಿ ನಾವು ಮಧ್ಯಾಹ್ನ ಒಂದಿಷ್ಟು ಅಲ್ಲಿ ಹೋಗೋಕೆ ಪ್ಲಾನ್ ಮಾಡಿದ್ದೀವಿ, ಬನ್ನಿ ಹೋಗೋಣ. ಎಸ್, ಇವಾಗ ನಾವು ಒಂದು ಫೋರ್ಟ್ಗೆ ಹೋಗ್ತಾ ಇದ್ದೀವಿ, ಸಿಂಕ್ವೇರಿಯನ್ ಅಂತ. ಆ್ಯಕ್ಚುಲಿ ಪ್ರಾಪರ್ ಸ್ಪೆಲ್ಲಿಂಗ್ ನಂಗೆ ಬರಲ್ಲ, ಏನಾದರೂ ಚೇಂಜಸ್ ಇತ್ತು ಅಂದರೆ ಕರೆಕ್ಷನ್ ಮಾಡ್ಕೊಳ್ಳಿ. ಓಕೆ, ನಾವು ಇದ್ದಂಥ ರೂಮಿಂದ ಒಂದು 8.5 ಕಿಲೋಮೀಟರ್ಸ್ ಆಗುತ್ತೆ. ನೋಡೋಣ, ಹೋಗಿ ಅಲ್ಲೊಂದಿಷ್ಟು ಫೋಟೋಸ್ ಜೊತೆಗೆ ಹೇಗಿದೆ ಅಂತ ಎಕ್ಸ್ಪ್ಲೋರ್ ಮಾಡೋಣ ಅಂತಿದ್ದೀನಿ. ಬನ್ನಿ.
ಎಸ್, ನಾವು ಫೋರ್ಟ್ ಹತ್ರ ಬಂದ್ವಿ. ಚೆನ್ನಾಗಿದೆ, ಬಟ್ ತುಂಬಾ ಬಿಸಿಲಿದೆ. ಬಿಸಿಲಲ್ಲಿ ಅಷ್ಟು ಸೂಟೇಬಲ್ ಅನ್ಸಲ್ಲ ಯಪ್ಪ. ಬಟ್ ಆದ್ರೂ ತುಂಬಾ ಕ್ರೌಡ್ ಇದೆ.
Hit that bass line nice and slow. Ooh, yeah. Talk box singing, let the rhythm flow. Uh-huh. Palm tree swaying, do you feel that breeze? Rolling down the boulevard, feeling at ease. Cruising, moving on that West Coast ride. Barbecue flames and the ocean tide. Catch the vibe, keep it alive. So real, so true. This laid back life's just what we do. Chilling at the cookout, grab a plate. Got ribs, got wings, I just can't wait. Talk smack with the homies, laugh till we cry. And the beat still bumps as the sun says goodbye. Now throw your hands up if you feel this breeze. Come on. West Coast vibing got you weak in the knee. Uh-huh. Low riders bouncing with the funk turned high. Under neon skies, man, we're feeling fly. Cruising, grooving on that West Coast ride. Barbecue flames and the ocean tide. Let me hear you catch your vibe, keep it alive. So real, so true. This laid back life's just what we
ಈ ಅಂಕಲ್ ಆ್ಯಕ್ಚುಲಿ ಗಾಣ ಹಾಕ್ತಾಯಿದ್ರು. ಒಂದು ದೊಡ್ಡ ಮೀನು ಸಿಕ್ಕಿತ್ತು. ಸೊ ಅದೊಂದನ್ನ ಎತ್ತಿಟ್ಟು ಮತ್ತೆ ಗಾಣ ಹಾಕ್ತಿದ್ರು. ಸೊ ಒಂಥರ ಫನ್ ಅನಿಸ್ತಿತ್ತು. ಅವ್ರ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿ ಫನ್ ಮಾಡಿ ಅಲ್ಲಿಂದ ಸೀದಾ ಹೊರಟಿದ್ದು. ಸೊ ಗೋವಾದಲ್ಲಿ ಆಲ್ಮೋಸ್ಟ್ ನಾವು ಫೀಲ್ ಮಾಡಬೇಕಾಗಿರೋಂಥದ್ದು night life. So night life next level ಇರುತ್ತೆ. ಸೊ ನೆಕ್ಸ್ಟ್ ಲೆವೆಲ್ ಹೇಗಿರುತ್ತೆ ಅಂತ ಫನ್ ಮಾಡೋಕ್ಕೆ ಅಲ್ಲಿಂದ ಸೀದಾ ಹೋಗಿದ್ದೆ ಬಾಗಾ ಬೀಚ್ಗೆ. ಇದು ಬಾಗಾ ಬೀಚ್ನ ಸ್ಟ್ರೀಟು. ಸೊ ಅಕ್ಕಪಕ್ಕ ಫುಲ್ಲು ಎಣ್ಣೆ ಅಂಗಡಿ, ಬೇರೆ ಏನು ಕೇಳಲೇಬೇಡಿ. ಯಾಕಂದರೆ ಆಲ್ಮೋಸ್ಟ್ ಫಾರಿನರ್ಸ್ ಎಲ್ಲ ಈ ನಾರ್ತ್ ಬಾಗಾ ಬೀಚ್ ಕಡೆನೇ ಆಲ್ಮೋಸ್ಟ್ ಇರ್ತಾರೆ. ಅದ್ರ ಜೊತೆಗೆ ನಮ್ಮ ಇಂಡಿಯನ್ಸು ಅಷ್ಟೇ, ತುಂಬ ಫ್ಯಾಮಿಲೀಸ್ ಬಂದು ಆರಾಮ್ಸೆ ಎಂಜಾಯ್ ಮಾಡಿಕೊಂಡು ಅಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಹಾಗೆ ಇನ್ನೊಂದು ಸ್ಪೆಷಲ್ ಅಂತ ಹೇಳಿದ್ರೆ, ನಾವೇನು ಬೀಚ್ ಸೈಡಲ್ಲಿ ಹೋಗ್ತೀವಿ. ಸೊ ಬೀಚ್ ಸೈಡ್ ಎಷ್ಟು ಕಾಣುತ್ತೆ ನಮಗೆ ಅಷ್ಟು ದೂರ ತನಕನೂ ಫುಲ್ ರೆಸ್ಟೋರೆಂಟ್ಸು. ಸೊ ರೆಸ್ಟೋರೆಂಟ್ಸ್ಗೆ ಅವರೇ ಮುಂದೆ ಅವರ ಏನು ಅವರೆಷ್ಟು ಸ್ಪೇಸ್ ಇರುತ್ತೆ ಅಲ್ಲಿ ಅವ್ರದ್ದೇ ಅರೇಂಜ್ಮೆಂಟ್ ಮಾಡಿರ್ತಾರೆ ಕೂತ್ಕೊಳ್ಳೋಕ್ಕೆ ಅಥವಾ ಏನು ನಿಮಗೆ ನೀಡ್ಸ್ ಇದೆ, ಡ್ರಿಂಕ್ಸ್ ಆಗಿರ್ಬೋದು, ಫುಡ್ಸ್ ಆಗಿರ್ಬೋದು, ಎಲ್ಲದನ್ನೂ ಅವ್ರು ಅಲ್ಲಿಗೇ ಸಪ್ಲೈ ಮಾಡಿ ಆ ಬೀಚ್ನ ಎಂಜಾಯ್ ಮಾಡಿಕೊಂಡು ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡ್ಬೋದು ವಿತ್ ಫ್ಯಾಮಿಲಿ, ಫ್ರೆಂಡ್ಸ್, ಬೇರೆ ಏನು ಬೇಕಾದರೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಒಂದಿಷ್ಟು ವ್ಯಾಲ್ಯೂಯಬಲ್ ಟೈಮ್ಸ್ನ ನೀವಲ್ಲಿ ಆಲ್ಮೋಸ್ಟ್ ಕಳಿಬೋದು. ಯಾಕಂದರೆ ಎಷ್ಟೋ ದೂರದಿಂದ ಆ ಟೈಮ್ನ ಸ್ಪೆಂಡ್ ಮಾಡೋಕ್ಕಂತಲೇ ಬಂದಿರ್ತಾರೆ. ಅದನ್ನು ಅಲ್ಲಿ ಎಸ್ ನಮಗೆ ಸಿಕ್ಕಿದಂಥ ಫನ್ ಟೈಮ್ನ ಫುಲ್ ಎಂಜಾಯ್ ಮಾಡಿ ಮಾರ್ನಿಂಗ್ ನಾವು ಬೆಳಿಗ್ಗೆ ಬೇಗ ಹೋಗ್ಬೇಕಿತ್ತು. ಯಾಕಂದರೆ ಆಲ್ಮೋಸ್ಟ್ 5-10 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕಾಗಿದ್ದರಿಂದ ಸೀದಾ ನಮ್ಮ ಜಿಂಜರ್ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಅರ್ಲಿ ಮಾರ್ನಿಂಗ್ 8 ಓ ಕ್ಲಾಕಿಗೆ ರೆಡಿಯಾಗಿ ನಮ್ಮ ಹೋಟೆಲಲ್ಲೇ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು, ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್, ಫುಲ್ ಲಕ್ಸುರಿಯಸ್. ಕೆಲವೊಂದು ಸತಿ ಅನಿಸುತ್ತೆ ತಿನ್ನಕ್ಕಂತಲೇ ಇಲ್ಲಿ ಜನ ಬರ್ತಾರೇನೋ ಅಂತ. Varieties of food, quality foods ಇತ್ತು. ಅದನ್ನೆಲ್ಲ ಎಂಜಾಯ್ ಮಾಡಿ ಮರಳಿ ನಮ್ಮ ಮಲೆನಾಡಿಗೆ ಪ್ರಯಾಣ. ಸೊ ಟ್ರಾವೆಲ್ ಮಾಡ್ತಾ ಸಿಗುವಂಥ ಅನುಭವಗಳೇ ಬೇರೆ, ಹೊಸತನ, ಅದ್ರ ಜೊತೆಗೆ ಹೊಸ ಜನ. ಇಂಥ ಅನುಭವಗಳು ನಿಮಗೂ ಆಗಲಿ ಅಂತ ಆಶಿಸ್ತಾ, ಸೊ ನಾನು ನಿಮ್ಮ Pavan Jaanappa. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ take care, bye, see you and ನಮಸ್ತೆ.